ಮೀನು ಸಾಗಾಣಿಕೆಯಲ್ಲಿ ದೇಶದಲ್ಲೇ ನಂಬರ್ ಒನ್ ಸ್ಥಾನ ಪಡೆದ ಯಾದಗಿರಿಯಲ್ಲಿ ಭಾರೀ ಗೋಲ್ಮಾಲ್. ಎಸ್, ಶಹಾಪುರ ತಾಲೂಕಿನ ಕನ್ಯಾಕೋಳೂರು ಹಳ್ಳದ ಬಳಿ ಅಕ್ರಮ ಮೀನು ಸಾಗಾಣಿಕೆ ಹೊಂಡವನ್ನ ನಿರ್ಮಾಣ ಮಾಡಲಾಗಿದೆ. ಮೀನು ಸಾಕಾಣಿಕೆ ಮಾಡುವ ವ್ಯಕ್ತಿಗಳಿಗಿದೆಯೇ ಅಧಿಕಾರಿಗಳ ಶ್ರೀರಕ್ಷೆ? ಹೌದು, ಮೀನು ಸಾಕಾಣಿಕೆ ಹೊಂಡದಲ್ಲಿ ಸತ್ತ ಹಂದಿ, ಕುರಿ, ಕೋಳಿ ಮಾಂಸ ಪತ್ತೆಯಾಗ್ತಿದೆ. ಈ ಮೀನುಗಳನ್ನ ತಿಂದ್ರೆ ಫುಡ್ ಪಾಯ್ಸನ್ ಆಗಿ ಆಸ್ಪತ್ರೆ ಸೇರೋದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇಲ್ಲಿನ ಮೀನುಗಳನ್ನ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಗೂ ಸಹ ರಫ್ತು ಮಾಡಲಾಗ್ತಿದೆ. ಮೀನು ಸಾಗಾಣಿಕೆ ಹೊಂಡಗಳಿಗೆ ಕಾಟಾಚಾರಕ್ಕೆ ಭೇಟಿಯನ್ನ ನೀಡ್ತಿದ್ದಾರೆ ಅಧಿಕಾರಿಗಳು. ಮೀನುಗಳಿಗೆ ಬೇಕಾದ ಫುಡ್ ಶೇಂಗಾ ಹಿಂಡಿ, ತೌಡು, ಅಕ್ಕಿ ನುಚ್ಚು ಕುದಿಸಿ ಹಾಕೋದು ಬಿಟ್ಟು ಸತ್ತ ಮಾಂಸ ಹಾಕ್ತಿದ್ದಾರೆ ಮೀನು ಸಾಗಾಣಿಕೆಕಾರರು. ಮೀನುಗಳಿಗೆ ಸತ್ತ ಮಾಂಸ ಹಾಕುತ್ತಿರುವುದು ಮೀನುಗಾರಿಕೆ ಅಧಿಕಾರಿಗಳ ಕಣ್ಣು ಮುಂದಿದ್ದರೂ ಸಹ ಕ್ರಮ ಕೈಗೊಳ್ಳಲು ಹಿಂದೇಟಾಗ್ತಿದ್ದಾರೆ. ಈ ಮೀನು ಸಾಗಾಣಿಕೆಯ ಲ್ಯಾಂಡ್ ಓನರ್ನ ದಿಮಾಕಿನ ಮಾತು ಎಲ್ಲಿದೆ ನೋಡಿ.
ಸರ್ ನಮಸ್ತೆ.
ಹಾಂ, ಹೇಳ್ರಿ ಮೇಡಮ್.
ಸರ್, ನಿಮ್ಮದು ಲ್ಯಾಂಡ್ ಇದೆಯಲ್ಲ,
ಹಾಂ.
ಅದು ಫಿಶ್ ಹೊಂಡ ಮೀನು ಸಾಗಾಣಿಕೆ ಹೊಂಡಕ್ಕೆ ಕೊಟ್ಟಿರೋಂಥ ಲ್ಯಾಂಡ್,
ಹಾಂ.
ಅದು ಹೊಂಡ ನಡೆಸ್ತಿರೋದು ಯಾರು ಸರ್?
ಏನಾಗ್ಯದ್ರಿ ಈಗ?
ಸರ್, ನಮಗೊಂದು ಕಂಪ್ಲೇಂಟ್ ಬಂದಿದೆ ಚಾನಲ್ಗೆ.
ಯಾರು ಕೊಟ್ಟಿದ್ರು ಚ ಕಂಪ್ಲೇಂಟ್?
ಸ್ಥಳೀಯರು ಸರ್.
ಹಾಂ, ಅವ್ರಿಗೆ ಮಾತಾಡ್ರಿ ಮೇಡಮ್.
ಸರ್, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ ಫಸ್ಟು.
ಇಲ್ಲ, ಕೇಳಿಸ್ಕೊಂಡ್ವಿ, ಅರ್ಥ ಆಯ್ತು. ನಾನು ಅಲ್ಲಿ ಇಲ್ಲ ಈಗ.
ಕನ್ಯಾಕೋಳೂರು ಹಳ್ಳದ ಬಳಿ ಇರ್ತಕ್ಕಂಥ ಮೀನು ಸಾಗಾಣಿಕೆ ಹೊಂಡದಲ್ಲಿ ಸತ್ತು ಬಿದ್ದಿರ್ತಕ್ಕಂಥ ಹಂದಿ, ಕೋಳಿ ಮಾಂಸ ಎಲ್ಲ ತೇಲ್ತಾ ಇದೆ.
ಹಾಂ.
ಮೀನುಗಳನ್ನ ತಿಂದ್ರೆ ಫುಡ್ ಪಾಯ್ಸನ್ ಆಗತ್ತೆ. ಈ ಹೊಂಡ ಯಾವ ರೀತಿಯಾಗಿ ನಿರ್ಮಾಣ ಮಾಡಬೇಕು ಆ ರೀತಿಯಾಗಿ ನಿರ್ಮಾಣ ಆಗಿಲ್ಲ. ಇದಕ್ಕೆ ಮೀನುಗಾರಿಕೆ ಇಲಾಖೆಯವರು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ಸ್ಥಳೀಯರು ನಮಗೆ ಕಂಪ್ಲೇಂಟ್ ಮಾಡಿ ಅದರ ಸಂಬಂಧಪಟ್ಟಂತ ವಿಡಿಯೋಗಳನ್ನು ಕೂಡ ನಮ್ಗೆ ಶೇರ್ ಮಾಡಿದ್ದಾರೆ ಸರ್. ನೀವು ಇಷ್ಟು ಉಡಾಫೆಯಾಗಿ ಮಾತಾಡಬೇಡಿ
ಆಟ ಯಾರು ಆಡಕತ್ತಾರ್ರಿ ಮೇಡಮ್? ನಾನು ಅಲ್ಲಿಲ್ಲ, ನಾನು ಬೆಂಗಳೂರಲ್ಲಿದ್ದೀನಿ.
ಸರ್. ನೀವೆಲ್ಲಾದ್ರೂ ಇರಿ, ಲ್ಯಾಂಡ್ ನಿಮ್ಮದೇ ಅಲ್ವಾ ಸರ್?
ಲ್ಯಾಂಡ್ ನಮ್ಮದೇ ಅಂತ ಅಲ್ಲ, ನಾನು ಅಲ್ಲಿ ಇದಿಲ್ಲ. ನಾವು ಯಾರಿಗೆ ಆಟ ಆಡಕ್ಕೆ ಹೋಗಿಲ್ಲ. ಯಾರು ನಿಮ್ಗೆ ಕಂಪ್ಲೇಂಟ್ ಮಾಡ್ರೋ ಅವ್ರ ಜೊತೆಲಿ ಮಾತಾಡಿ, ಆಯಿತಾ?
ಸರ್, ನನ್ನ ನನ್ನ ಪ್ರಶ್ನೆ ನಿಮಗೆ ಅರ್ಥ ಆಗ್ತಿದ್ಯಾ?
ಆಯಿತು, ನಿಮ್ಗೆ ಅರ್ಥ ಆಯಿತು. ನೀವು ಯಾರ ಜೊತೆಲಿ ಮಾತಾಡ್ತೀರೋ ಅವ್ರ ಜೊತೆಲಿ ಮಾತಾಡಿ ಮೇಡಮ್. ನಮ್ಗೀಗ ಬೇರೆ ಕಡೆ ಕೆಲಸದಲ್ಲಿದ್ದೀನಿ ನಾನು, ನೀವು ಮಾತಾಡಕ್ಕೆ ನಮ್ಗೆ ಟೈಮ್ ಇಲ್ಲ.
ಲ್ಯಾಂಡ್ ನಿಮ್ದು ತಾನೇ? ಅದನ್ನ ನೀವು ಯಾರಿಗೆ ಮಾಡಿ ಕೊಟ್ಟಿದ್ರೆ ಅವ್ರ ನಂಬರ್ನ ಕಳಿಸಿ ಸರ್, ನಾನು ಮಾತಾಡ್ತೀನಿ.
ಆಯಿತು ಮೇಡಮ್ ಅವರೇ, ನಾನು ಏನು ಹೇಳಕತ್ತಿದ್ದೀನಿ, ಇವಾಗ ನನಗೆ ಟೈಮ್ ಇಲ್ಲ ಮಾತಾಡೋದಕ್ಕೆ, ಆಯಿತಾ?
ಸರ್, ಸಮಸ್ಯೆ ಆಗ್ತಿದೆ ಪಬ್ಲಿಕ್ಕಿಗೆ.
ಆಯ್ತು ಆಯ್ತು, ಅವ್ರು ಅವ ಪಬ್ಲಿಕಲ್ಲಿ ಮಾತಾಡಿರಿ ಮೇಡಮ್, ನಾನು ಬೇರೆ ಕಡೆಗಿದ್ದೀನಿ, ಆಯಿತಾ?
ಹೊಂಡ ಸಂಬಂಧಪಟ್ಟ.
ನೀವಲ್ವಾ ಸರ್?
ತಿನ್ನುವಂತ ಇಷ್ಟಪಡುವಂತ ವ್ಯಕ್ತಿಗಳು ದಯವಿಟ್ಟು ಫಸ್ಟ್ ಈ ಸಾಕಿರೋ ಮೀನು ತಿನ್ನುವಂತ ಗ್ರಾಹಕರು ಈ ಮೀನು ಸಾಕಾಣಿಕೆ ವ್ಯವಸ್ಥೆಯನ್ನು, ಅದಕ್ಕೆ ಆಗ್ತಿರುವ ಫುಡ್ಗಳನ್ನು ತಾವೇ ದಯವಿಟ್ಟು ತಮ್ಮ ಕಣ್ಣಾರ ವೀಕ್ಷಣೆ ಮಾಡಿ. ಯಾವ ರೀತಿ ಇದೆ ಅಂದ್ರೆ, ಸತ್ತೋಗಿರೋ ಕೋಳಿ, ಸತ್ತೋಗಿರೋ ಹಂದಿಗಳನ್ನ, ಸತ್ತೋಗಿ ಆಕ್ಸಿಡೆಂಟ್ ಆಗಲಾಗಿ ಸತ್ತೋಗಿರೋ ಕುರಿಗಳನ್ನ, ಅವು ಸುಮಾರು ದಿನಗಳಾದಂಥ ಐಟಮ್ಗಳನ್ನು ತಂದಾಕಿ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಗಾಳಿ, ನಮ್ಮ ನೆಲ, ನಮ್ಮ ನೀರು. ಆದ್ರೆ ಈ ಆಂಧ್ರ ಮೂಲದ ವ್ಯಕ್ತಿಗಳು ಬಂದು ಅದನ್ನ ಲೀಸಿಗೆ ತಗೊಂಡು ನಮ್ಮ ಇಡೀ ಯಾದಗಿರಿ ಜಿಲ್ಲೆನ ಹಾಳು ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳೇ, ಇವತ್ತು ನಾವು ನಿಮ್ಮ ತಾಲೂಕು ಆಫೀಸರ್ನ ಏನು ಸ್ಪಾಟಲ್ಲಿ ವಿಸಿಟ್ ಮಾಡಿಸಿದ್ದೀವಿ. ತಾವು ನೇರವಾಗಿ ಈ ಏನು ಈ ಸರ್ವೆ ನಂಬರು ಏನಂದ್ರೆ ಸರ್, ಸರ್ವೆ ನಂಬರ್ ಇದು, ಈ ಸರ್ವೆ ನಂಬರ್ಗೆ ವಿಸಿಟ್ ಮಾಡಿ ವಿಸಿಟ್ ಮಾಡಿ ದಯವಿಟ್ಟು ತಾವೊಂದಿಷ್ಟು ಪರಿಶೀಲನೆ ಮಾಡಿ ಕೂಡಲೇ ಇದನ್ನು ಡೆಮೊಲಿಷನ್ ಮಾಡಬೇಕು. ಇಲ್ಲಾಂದ್ರೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಿರಂತರ ಹೋರಾಟ ಮಾಡುವಂತ ಕೆಲಸ ಮಾಡ್ಬೇಕಂತೇಳಿ ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತಾ ಇದೀವಿ. ಕೂಡಲೇ ನೀವು ಕನ್ಯಾಕೋಳೂರು ಗ್ರಾಮಕ್ಕೆ ವಿಸಿಟ್ ಮಾಡಬೇಕು. ಏನು ಶಹಾಪುರ ತಾಲೂಕಿಂದ ತುಂಬಾ ದೂರ ದೂರ ಏನಿಲ್ಲ. ಮತ್ತೆ ಅದೇ ರೀತಿಯಾಗಿ ಏನು ನಮ್ಮ ಯಾದಗಿರಿ ಉಸ್ತುವಾರಿ ಸಚಿವರು ಮಿನಿಸ್ಟ್ರು ಶರಣಬಸಪ್ಪಗೌಡ ದರ್ಶನಾಪುರ ಸಾಹೇಬರಿಗೂ ಕೂಡ ಮನವಿ ಮಾಡ್ಕೊತಿದ್ವಿ. ತಮ್ಮ ಏನು ತಾವು ಶಾಪುರಲ್ಲಿರುವಂತ ಮನೆಯಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿರೋದು, ಈ ರೀತಿ ಗಬ್ಬು ನಾರುವಂತ ಸ್ಥಿತಿ, ಈ ಊರಿನ ಈ ಏನು ಮೀನು ಸಾಗಾಣಿಕೆ ಮಾಡುವಂತ ಸುತ್ತಮುತ್ತಲಿನ ಜನ ಜನರ ಪರಿಸ್ಥಿತಿ ಏನಾಗಿರ್ಬೋದು ಅನ್ನೋದು ತಾವು ದಯವಿಟ್ಟು ಗಮನಕ್ಕೆ ತಗೊಂಡು ಕೂಡಲೇ ಅಧಿಕಾರಿಗಳ ವಿರುದ್ಧ ಅಧಿಕಾರಿಗಳ ಮೇಲೆ ಕ್ರಮ ತಗೊಂಡು ಕೂಡಲೇ ಇದನ್ನು ಡೆಮೊಲಿಷ್ ಮಾಡ್ಬೇಕಂತೇಳಿ ನಾವು ಮನವಿ ಮಾಡ್ತಾ ಇದೀವಿ. ಇಲ್ಲಾಂದ್ರೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಜಿಲ್ಲಾ ಸಮಿತಿ ವತಿಯಿಂದ ಆ ಡಿ ಸಿ ಕಚೇರಿ ಮುಕ್ತಿಗೆ ಹಾಕುವಂತ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಮನವಿ ಮಾಡ್ಕೊಳ್ತಾ ಇದೀವಿ.
ಎಲ್ಲ ಮಾಡಿದ್ದೀನಿ ಸರ್. ಅವ್ರು ಏನು ಹಾಕಿದಾರೆ ಸರ್, ಕಳುವಲಿಂದ ಹಾಕಿದಾರೆ ಸರ್. ನಾವು ರಾತ್ರಿ ಈಗ ಡೇದಾಗ ನೋಡಿದ್ರೆ ಇರಂಗಿಲ್ಲ, ನೈಟೆಲ್ಲ ಹಾಕಿದಾಗ ನಮ್ಗೆ ಗೊತ್ತಾಗಲ್ಲ ಸರ್. ನಾವು ರಾತ್ರಿ ಬೆಳಗತನ ಕಾಯಕ್ಕೆ ಆಗಲ್ಲ ಸರ್. ಅದಕ್ಕಾಗಿ ನಾನು ಪೊಲೀಸ್ ಸಂಬಂಧ ಸರ್, ನಾನು ನಾನು ಈ ಸರ ಈ ಈ ಈ ಲೆಟರ್ ಅಲ್ಲದೆ ಸರ್, ಇದು ಮೊದಲು ಸುಮಾರು ಸಲ ನಾನು ಬಂದು ಅವ್ರಿಗೆ
ಫಿಶ್ ಹೆಂಗ್ ಮಾಡ್ತೀರಿ ಸರ್ ನೀವು?
ಇದು ರಾತ್ರಿ ತಂದಾಕಂತ ಮ- ಮ- ಇದಲ್ಲ ಸರ್ ಚಿಕನ್.
ವೀಕ್ಷಣೆ ಮಾಡಿ ಸರ್. ಸರ್ ಈಗ ಅವ್ರು ನಮ್ಮ ಡೇದಾಗ ಹಾಕಿಲ್ಲ ಸರ್. ಡೇದಾಗ ಹಾಕಿದ್ರೆ ಸರ್, ನಾನು ಡೇದಾಗ ಹಾಕಿದ್ರೆ ನಾವು ಆ್ಯಕ್ಷನ್ ಮಾಡ್ತೀವಿ ಸರ್.
ಸರ್
ಡೇದಾಗ ಯಾವಾಗೂ ಗಾಡಿ ಬಂದಿಲ್ಲ, ಯಾವ ಇಲ್ಲ ಇಲ್ಲ ಸರ್, ಅಲ್ಲ ಸರ್, ಅವ್ರು ಸರ್ ರಾತ್ರಿ ನಮ್ಗೆ ಇಂಟಿಮೇಷನ್ ಬಂದ್ರೆ ನಾವು ಹಿಡಿತೀವಿ ಸರ್.
ರಾತ್ರಿಗೆ ಹಾಕ್ಬೇಕಂತ ರೂಲ್ಸ್ ಅದೇ ಸರ್, ಎಲೆಕ್ಷನ್ ರಾತ್ರಿ ಹಾಕಿ ಮಾಡಲ್ಲ ನೀವು.
ಅಲ್ಲ ಸರ್,
ನಾವು
ಎಷ್ಟು ಬೇಕು ಸರ್ ನಿಮ್ಗೆ ಸಾಯ್ತಿದೆಲ್ಲ
ನಾವೇ ನಿಮ್ಗೆ ಹತ್ತು ದಿವಸದಿಂದ
ಸರ್ ಸರ್ ಇದೇ
ಪುಚ್ಚಗೊಳಗ ನೋಡ್ರಿ,
ಹೇಳಿವಲ್ ಸರ್.
ಸರ್ ಇದೇ ನಾನು ನೋಡ್ತಾ ಇದ್ದೀನಿ ಸರ್, ನಾನು ನೋಡ್ತಾ ಇದ್ದೀನಿ ಇದೇ. ನಾನು ಇದ್ರನ್ನ ಏನಾದ್ರು ಸೂಕ್ತ ಸೂಕ್ತ ಕ್ರಮ ಕೈಗೊಳ್ ಕೈಗೊಳ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ ಸರ್. ನಾನು ಪೊಲೀಸ್ ಸ್ಟೇಷನ್ ಲೆಟರ್ ಸರ್, ಇದನ್ನ ಪೂರಾ ತೆಗಿಸೇ ಬಿಡಮ್ ಸರ್, ಇದು ಡೆಮೊಲಿಷ್ ಮಾಡ್ಬಿಡೋಣ.
ಅಲ್ಲ ಸರ್, ಈ ಫಿಶ್ ಏನ್ ಮಾಡ್ತೀರಿ ಅದ್ನ ಹೇಳ್ರಿ. ತೆಗಿಸ್ ಏನ್ ಮಾಡ್ತೀರಿ?
ಇದು ಪೀಸ್ ಇಲ್ಲೇ ಇದು ಸೇಲ್ ಹೆಂಗ್ ಮಾಡ್ತಾನೆ ಅವನು, ಎಲ್ಲಿ ಎಲ್ಲಿ ಹಿಡಿತಾನೆ ಸರ್?
ಫಿಶ್ ಒಯ್ದು ಸೇಲ್ ಮಾಡ್ತಾರ ಅವ್ರು.
ಅದಕ್ಕೆ ಅವ್ನು ಹಿಡಿ ಅಂತ ಹೇಳಿದೀವಲ್ಲ ಸರ್.
ಇಲ್ಲ ಅಕ್ಫೆ ಮಾಡ್ಕೊಂಡಿರಲ್ಲ ಮೀನುಗಳೆಲ್ಲ ಪೂರ ಇದು ಏನಿದೆ.
ಇಲ್ಲೇ ಹಳ್ಳದಾಗ ಹಾಕಿ ಇಲ್ಲ ಹೂಣ್ ಇಟ್ಬಿಡೋಣ ಸರ್, ಆಯ್ತಾ?
ಅದ್ ಮಾಡ್ ಮಾಡ್ಲೇಬೇಕು ಸರ್ ನೀವು.
ಹಾಂ, ಮಾಡ್ಲೇಬೇಕು ಸರ್. ಈಗ ಲೆಟರ್ ಬರ್ತೀನಿ ಸರ್.
ಇಲ್ಲಪ್ಪ ಜನರು ತಿಂದ್ರಪ್ಪ ಅಂದ್ರ ಜನರಿಗೆ ರೋಗ ಹರಡುತ್ತೆ ಸರ್ ಇದು.
ಸರ್ ಜನರಿಗೆ ಕೊಡಲ್ಲ ಸರ್. ನಮ್ ನಮಗೂ ಅದ್ರ ಬಗ್ಗೆದಾಗ ಅಭಿಮಾನ ಇದೆ ಸರ್, ಅದ್ರ ಬಗ್ಗೆದಾಗ ಗೌರವ ಇದೆ ಏನ್ ಸರ್. ಅದ್ರ ಬಗ್ಗೆದಾಗ ನಾನು ಅವ್ರು ಸುಮಾರು ಸಲ ಹೇಳಿದ್ದೀನಿ ಸರ್.